Raghunandana Raghu Raghunandana Raghuvara Sevana Raghupati Shayana. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಈ ಸೂರ್ಯಪುರ ಒಂದು ಐತಿಹಾಸಿಕ ಪೌರಾಣಿಕ ಒಂದು ಪುಣ್ಯಕ್ಷೇತ್ರ. ಇದು ಹಿಂದೆ ಊರಿದ್ದು ಇಲ್ದಲಾಗಿರ್ತಕ್ಕಂಥದ್ದು. ಹೊರ ಒಳಗಡೆ ಹುಣಸೆಗಿಡ ಹೊಡೆದಾಗ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ಜನಗಳು ಎಲ್ಲರೂ ಕೂಡ ಊರನ್ನ ಖಾಲಿ ಮಾಡಿಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ದಾರೆ. ಈಗ ಇರ್ತಕ್ಕಂಥ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಟ್ರಸ್ಟ್ ವತಿಯಿಂದ. ಮತ್ತೆ ಅಂದ್ರೆ ಗುರು ಶಿಷ್ಯರು ಒಟ್ಟಿಗೆ ನೆಲೆಸಿರೋದು ಅಲ್ಲದೆ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಯಾಕೆಂದ್ರೆ ಆಂಜನೇಯ ಸೀತೆಯನ್ನು ಹುಡ್ಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು, ಆಂಜನೇಯನಿಗೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಆಂಜನೇಯ ಇಲ್ಲಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಇನ್ನೊಂದು ವಿಶೇಷತೆ ಏನಂತಂದ್ರೆ ಇಲ್ಲಿ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಅಂದ್ರೆ ಈಶಾನ್ಯದಲ್ಲಿ ಕೆರೆ ಇದೆ, ನೈಋತ್ಯದಲ್ಲಿ ಕುಬೇರನ ಗುಟ್ಟೆ ಇದೆ, ಪೂರ್ವದಲ್ಲಿ ತಗ್ಗಿದೆ, ಪಶ್ಚಿಮ ಹತ್ರ ಇದೆ, ದಕ್ಷಿಣ ಹತ್ರ ಇದೆ, ಉತ್ತರ ತಗ್ಗಿದೆ. ಇಡೀ ಏರಿಯಾ ನ್ಯಾಚುರಲ್ ಆಗಿರೋದಕ್ಕೋಸ್ಕರನ ಮತ್ತೆ ಗುರು ಶಿಷ್ಯ ಅಂದ್ರೆ ಆಂಜನೇಯ ಮತ್ತು ಸೂರ್ಯ ಇಬ್ಬರು ಒಟ್ಟಿಗೆ ನೆಲೆಸಿರೋದಕ್ಕೋಸ್ಕರ, ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದಕ್ಕೋಸ್ಕರನ ಇಲ್ಲಿ ಭಕ್ತರು ಯಾರು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಹರಕೆಗಳು ಡೆಫಿನೆಟ್ ಆಗಿ ಈಡೇರ್ತಾ ಇರ್ತವೆ. ಅಂದ್ರೆ ಅವರು ಹರಕೆ ಮಾಡ್ಕೊಂಡಂತವ್ರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿದ್ರೆ ಸಾಕು, ಅವ್ರಿಗೆ ಎಲ್ಲ ಕೆಲಸಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ. ಅಂದ್ರೆ ಅವರು ಇಲ್ಲಿ ಹರಕೆ ಮಾಡ್ಕೊಂಡಂತ ಯಾಕೆಂದ್ರೆ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದ್ದಾನೆ, ಧರ್ಮೋ ರಕ್ಷತಿ ರಕ್ಷಿತಃ, ನೀನ್ ಧರ್ಮವನ್ನು ಕಾಪಾಡು, ನಿನ್ನ ನಾನು ಕಾಪಾಡ್ತೀನಿ ಅಂತ. ಅಂದ್ರೆ ಹೀಗೆ ಇಲ್ಲಿ ಹರಕೆ ಮಾಡ್ಕೊಡೋದಂತಹ ಎಲ್ಲರೂ ಭಕ್ತರುಗಳು ಕೂಡ, ಅಂದ್ರೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಕೂಡ ಇಲ್ಲಿ ಕೇಸರಿ ವಸ್ತ್ರ ಧರಿಸ್ತಕ್ಕಂಥದ್ದು ಕಡ್ಡಾಯ. ಅಂದ್ರೆ ಈ ಕೇಸರಿ ವಸ್ತ್ರದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಆಂಜನೇಯಂಗೆ ತುಂಬಾ ಪ್ರಿಯ ಕೇಸರಿ. ಅಂದ್ರೆ ಆಂಜನೇಯ ಅಂದ್ರೆ ಕೇಸರಿ. ಯಾರು ಕೇಸರಿ ವಸ್ತ್ರ ಧರಿಸಿರ್ತಾರೆ ಅವ್ರಿಗೆ ಯಾವುದೇ ಮಾಟ ಮಂತ್ರ ತಗೊಳ್ಳೋದಿಲ್ಲ, ಕಣ್ಣು ದೃಷ್ಟಿ ತಗೊಳ್ಳೋದಿಲ್ಲ, ಅಂದ್ರೆ ಕೆಟ್ಟ ದೃಷ್ಟಿಗಳು ತಗೊಳ್ಳೋದಿಲ್ಲ. ನಾವ್ ಎಷ್ಟೋ ಸಲ ಕೇಳಿರ್ತೀವಿ ಗಾದೆಗಳನ್ನ, ಅಂದ್ರೆ ಈ ಕಲ್ಲೇಟ್ ತಡ್ಕೋಬಹುದು, ಕಣ್ಣೇಟ್ ತಡೆಯಕ್ಕಾಗಲ್ಲ ಅಂತೇಳಿ. ಅಂದ್ರೆ ಅಷ್ಟು ಕೆಟ್ಟದ್ದು ಅದು, ಆ ಕಣ್ಣು ದೃಷ್ಟಿ ಅಂತಕ್ಕಂಥದ್ದು. ಹೀಗಾಗಿ ಆ ಕಣ್ಣು ದೃಷ್ಟಿಯನ್ನು ತಡಿತಕ್ಕಂಥವನು ಆಂಜನೇಯ ಒಬ್ಬನೇನೆ. ಹೀಗಾಗಿ ಆಂಜನೇಯನ ಸ್ಮರಣೆಯನ್ನ ಮಾಡೋದ್ರಿಂದ, ನಾವು ಹನುಮಾನ್ ಚಾಲೀಸವನ್ನು ಪಠಣ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ದುಷ್ಟ ಶಕ್ತಿಗಳಿಂದ ನಾವು ರಕ್ಷಣೆಯನ್ನು ಪಡ್ಕೋಬಹುದು. ಹೀಗಾಗಿ ಆಂಜನೇಯ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡ್ತಾನೆ, ಸೂರ್ಯ ಗೆಲುವನ್ನ ಕೊಡ್ತಾನೆ, ಸೂರ್ಯ ಸಕ್ಸಸ್ ಅನ್ನು ಕೊಡ್ತಾನೆ. ಹೀಗಾಗಿ ಆದಿತ್ಯ ಹೃದಯ ಅಂತಂದ್ರೆ ಅಲ್ಲಿ ಸಕ್ಸಸ್ಸಿನ ಒಂದು ಮಂತ್ರ, ಗೆಲುವಿನ ಮಂತ್ರ. ಇದು ರಾಮಾಯಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ರಾಮ ರಾವಣರ ಯುದ್ಧದಲ್ಲಿ ರಾವಣನನ್ನ ರಾಮ ಗೆಲ್ಲಕ್ಕಾಗದಲ್ಲೇ ಇದ್ದಾಗ ಅಗಸ್ತ್ಯ ಋಷಿಗಳು ರಾಮನಿಗೆ ಬೋಧನೆ ಮಾಡಿದಾಗ ಆ ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂತ ರಾಮ ರಾವಣನನ್ನು ಜಯಿಸ್ತಾನೆ, ಗೆಲ್ತಾನೆ ಅಂತ ರಾಮಾಯಣದಲ್ಲಿದೆ. ಹೀಗಾಗಿ ನಾವು ಇವತ್ತು ಕೂಡ ಬಿಳಿ ಎಕ್ಕದ ಗಿಡದ ಒಂದು ಹೂವನ್ನ ನಾವೆಲ್ಲರೂ ಇಟ್ಕೊಂಡು ಹೋಗೋದನ್ನ ನೋಡಿರ್ತೀವಿ. ಅಂದ್ರೆ ಒಂದು ವೆಹಿಕಲ್ ಓಡಿಸ್ತಕ್ಕಂಥವ್ರು ಬಿಳಿ ಎಕ್ಕದ ಇಟ್ಕೊಂಡಿರ್ತಾರೆ, ಅದೇ ರೀತಿಯಲ್ಲಿ ಬಿಸ್ನೆಸ್ ಮಾಡೋಂಥವ್ರು ಬಿಳಿ ಎಕ್ಕದ ಇಟ್ಕೊಂಡಿರ್ತಾರೆ. ಅಂದ್ರೆ ಬಿಳಿ ಎಕ್ಕದ ಗಿಡ ಬಂದು ಸೂರ್ಯನ ಗಿಡ. ಎಷ್ಟೋ ಜನ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅದನ್ನ ಗಣಪತಿ ಗಿಡ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಆದ್ರೆ ಇದು ಸೂರ್ಯನ ಗಿಡ, ಅದು ಬಿಳಿ ಎಕ್ಕದ ಗಿಡ. ಹೀಗಾಗಿ ಆ ಬಿಳಿ ಎಕ್ಕದ ಗಿಡ ಅಂದ್ರೆ ಸೂರ್ಯನ ಗಿಡ ಅಂದ್ರೆ ಸೂರ್ಯ ಅಂದ್ರೆ ಗೆಲುವು, ಸೂರ್ಯ ಅಂದ್ರೆ ಸಕ್ಸಸ್, ಸೂರ್ಯ ಅಂದ್ರೆ ಜಯ. ಅಂದ್ರೆ ನಾವು ವಿನ್ ಆಗ್ಬೇಕು ಪ್ರತಿಯೊಬ್ರು ಕೂಡ. ಯಾರು ಕೂಡ ಸೋಲ್ಬೇಕು ಅಂತ ಯಾರು ಅಂದ್ಕೊಳೋದಿಲ್ಲ. ನಾವು ಕೋರ್ಟ್ಗೆ ಹೋದ್ರೆ ಗೆಲ್ಲಬೇಕು, ಎಲೆಕ್ಷನ್ ನಿಂತ್ಕೊಂಡ್ರೆ ಗೆಲ್ಲಬೇಕು, ಬಿಸ್ನೆಸ್ ಮಾಡ್ತಿದ್ರೆ ಗೆಲ್ಲಬೇಕು, ನಾವು ಏನೇ ಕೆಲಸ ಕೈ ಹಾಕಿದ್ರು ಸಕ್ಸಸ್ ಆಗ್ಬೇಕು, ಗೆಲ್ಲಬೇಕು. ಹೀಗಾಗಿ ಆ ಗೆಲುವಿನ ಮಂತ್ರ ಅಂದ್ರೆ ಆದಿತ್ಯ ಹೃದಯ. ಹೀಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ಗೆಲುವು ಅನ್ನೋದು ಕಟ್ಟಿಟ್ಟ ಬುತ್ತಿ.